ಅಯ್ಯಯ್ಯೋ ಅಯ್ಯಯ್ಯೋ,
ಪೆಟ್ರೋಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ,
ಪೆಟ್ರೋಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ. ಪೆಟ್ರೋಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ.
ಕಾಸು ಕೊರ್ಲಣ್ಣ, ಕಾಸು ಕೊರ್ಲೆ. ಪೆಟ್ರೋಲ್ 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 ಕತ್ತಿದ್ದಿ ಕೊರ್ಲಣ್ಣ. ಪೆಟ್ರೋಲ್ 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 ಕೊರ್ಲೆ.
बोलो भारत माता की, भारतीय जनता पार्टी की, नरेंद्र मोदी जी की। ಒಂದೇ ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ತೊಲಗಾಲಿ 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 ತೊಲಗಾಲಿ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಧಿಕ್ಕಾರ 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 ಧಿಕ್ಕಾರ. ಬೋಲೋ ಧಿಕ್ಕಾರ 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 ಧಿಕ್ಕಾರ. ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಆತ್ಮೀಯರೇ, ಇವತ್ತು ರಾಜ್ಯ ಸರ್ಕಾರ ಮಾಡುತ್ತಿರುವಂತಹ ಈ ರೀತಿಯ ಒಂದು ಅರಾಜಕತೆಯ ವಿರುದ್ಧ ಹೋರಾಟ ಮಾಡುವ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಂದು ಹಂತದಲ್ಲಿಯೂ ನಾವು ಹೋರಾಟ ಮಾಡಿಕೊಂಡೇ ಬಂದಂತ ಪಾರ್ಟಿ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕಳೆದ ಜನತೆಗೆ ವಂಚಿಸುವ ನಿಟ್ಟಿನಲ್ಲಿ ಬೇರೆ ಬೇರೆ ಫ್ರೀಗಳನ್ನ ಕೊಡುವಂತಹ ಒಂದು ಆಫರ್ ಅನ್ನ ಅವರ ಮುಂದಿಟ್ಟು ಈಗ ಪ್ರತಿಯೊಂದು ವಿಚಾರದಲ್ಲಿ ವಂಚಿಸುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರ. ಈ ಮೊದಲು ಸಿದ್ದರಾಮಯ್ಯನವರೇ ಹೇಳಿದಂತ ಒಂದು ಮಾತು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದರೆ ದಿನಸ ದಿನಸಿ ಸಾಮಗ್ರಿಗಳ ರೇಟು ಜಾಸ್ತಿ ಆಗ್ತದೆ, ಇದೆಲ್ಲ ಮಾಡುವುದು ತಪ್ಪು ಅಂತ ಹೇಳಿದಂತ ಇದೇ ಸರ್ಕಾರ ಈಗ ಮತ್ತೆ ಪೆಟ್ರೋಲ್ ಬೆಲೆಯನ್ನ ಏರಿಸುವುದರ ಮೂಲಕ ಯಾವ ರೀತಿಯ ನ್ಯಾಯ ಇದು ಅಂತ ನಾವು ಅವರಲ್ಲಿ ಕೇಳುವಂತಹ ಒಂದು ಪ್ರತಿಭಟನೆಯ ಸಲುವಾಗಿ ನಾವು ಇವತ್ತು ಸೇರಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಸೇರಿರುವಂತಹ ನಮ್ಮ ಮಂಡಲದ ಅಧ್ಯಕ್ಷರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕರಾಗಿರುವಂತಹ ಭಾಗೀರಥಿ ಮುರುಳ್ಯ ಇವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಬಂದಿರುವಂತಹ ಎಲ್ಲ ಕಾರ್ಯಕರ್ತರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಪ್ರತಿಭಟನೆಯ ವಿಚಾರವಾಗಿ ಶಾಸಕರು ಎರಡು ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸೇರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
बोलो भारत माता की, भारतीय जनता पार्टी के, ನರೇಂದ್ರ ಮೋದಿ ಕಿ. ಇವತ್ತು sullia ಮಂಡಲದ BJP ವತಿಯಿಂದ ನಾವೆಲ್ಲ ಈ sullia ಭಾಗದ ಕೇಂದ್ರದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಾವು ಯಾಕೆ ಸೇರಿದ್ದೇವೆ ಅನ್ನೋದರ ಬಗ್ಗೆ ಈಗಾಗಲೇ ಪ್ರಸ್ತಾವನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಒಳ್ಳೆ ಒಳ್ಳೆಯ ಯೋಜನೆಗಳು ಬಂದಿರುವಾಗ ನಾವು ಖುಷಿಯಿಂದ ಅದನ್ನು ಸ್ವಾಗತ ಮಾಡುವ, ಅಭಿನಂದಿಸುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರದ ಯೋಜನೆಗಳಲ್ಲಿ ನಮ್ಮನ್ನಷ್ಟು ಜನರಿಗೆ ಬೆಲೆ ಏರಿಕೆಯನ್ನು ಮಾಡಿ, ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನರ ಜೇಬಿಗೆ ಕತ್ತರಿ ಹಾಕುವಂತ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಇವತ್ತೇನೋ ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಎಸ್ ಸಿ ಸಮುದಾಯದ ಅಭಿವೃದ್ಧಿಗಿದ್ದ ಹಣವನ್ನು ಎಲ್ಲಾ ಜನರಿಗೆ ಹಂಚಿ ಇವತ್ತು ಬಸ್ಸು ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಅಂತೇಳಿ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡುವಂತ ಯೋಜನೆಗಳನ್ನು ಮಾಡಿದ್ದಾರೆ. ಇದು ಕದ್ದದ್ದು ಎಸ್ ಸಿಗಳ ಅನುದಾನವನ್ನು ಕದ್ದು ಇವತ್ತು ಬಡವರ ಹೊಟ್ಟೆಗೆ ಹೊಡೆಯುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದರ ಜೊತೆ ಜೊತೆಯಲ್ಲೇ ಇವತ್ತು ಎಲ್ಲ ನಾಗರಿಕರ ಹೊಟ್ಟೆಗೆ ಹೊಡಿಲಿಕ್ಕಂದ್ರೆ ಇವತ್ತು ಸಾಮಾನ್ಯ ಕೂಲಿ ಕೆಲಸ ಮಾಡುವ ಜನ ಕೂಡ ಬದುಕಲಿಕ್ಕೆ ಸಾಧ್ಯ ಆಗದಂತ ರೀತಿಯಲ್ಲಿ ಇವತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಇವತ್ತು ಬರೇ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆದರೆ ಬರೇ ವಾಹನ ಚಲಾವಣೆ ಮಾಡುವವರಿಗೆ ಮಾತ್ರ ಇದು ಹೊರೆ ಅಲ್ಲ, ಇವತ್ತು ದಿನಸಿ ತರಕಾರಿ ಇರ್ಬೋದು, ಅಕ್ಕಿ ರೇಟ್ ಇರ್ಬೋದು, ಎಲ್ಲ ವ್ಯವಹಾರಗಳನ್ನು ಮಾಡುವಂತ ವ್ಯವಹಾರವನ್ನು ಮಾಡುವಂತ ಗಾಡಿಯ ಏನು ಚಾಲಕ ಮಾಲಕರು ಇರ್ಬೋದು, ಅವರು ಕೂಡ ಆ ಬೆಲೆಯನ್ನು ಹೊಂದಿಕೊಂಡು ಬೇರೆ ಬೆಲೆಗಳಿಗೆ ರೇಟನ್ನು ಜಾಸ್ತಿ ಮಾಡ್ತಾರೆ. ಇದರಿಂದ ಇಡೀ ಸಮಾಜಕ್ಕೆ ತೊಂದರೆ ಆಗ್ತಿದೆ. ಇದನ್ನು ಅರಿತ ಈ ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಿದೆ. ಯಾವುದೇ ಚಿಂತೆ ಇಲ್ಲದೆ ಬೇಕಾಬಿಟ್ಟಿಯಾಗಿ ಏನು ಆನಂದಮಯವಾದ ಜೀವನವನ್ನು ಮಾಡ್ತಿದೆ. ಇವತ್ತು ಬಡವರ ಪರವಾಗಿರುವಂತ, ರೈತರ ಪರವಾಗಿರುವಂತ ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡುವುದು ಅನಿವಾರ್ಯವಾಗಿದೆ. ಈ ಬೆಲೆ ಏರಿಕೆಯನ್ನು ಕಡಿಮೆ ಮಾಡದಿದ್ದರೆ ಮುಂದಿನ ದಿನ ಇದಕ್ಕಿಂತ ದೊಡ್ಡ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಿದ್ದೇವೆ, ಅದಕ್ಕೆ ಸನ್ನದ್ಧರಾಗಿದ್ದೇವೆ. ಆದಷ್ಟು ಬೇಗ ಸಿದ್ದರಾಮಯ್ಯನವರು ಈ ನಮ್ಮ ಮನವಿಯನ್ನು ಪರಿಗಣಿಸಿ ಎಲ್ಲ ಬೆಲೆಗಳನ್ನು ರೇಟನ್ನು ಕಡಿಮೆ ಮಾಡಿ ಜನಸಾಮಾನ್ಯರಿಗೆ ಸುಲಭವಾಗಿ ಜೀವನ ಮಾಡುವಂತ ಅವರ ಜೀವನ ಪದ್ಧತಿಗೆ ಒಳ್ಳೆಯ ದಾರಿದೀಪವನ್ನು ತೋರಿಸಿಕೊಡ್ಬೇಕು. ಇಲ್ಲದಿದ್ದರೆ ಮುಂದಿನ ದಿನ ನಾವು ಇನ್ನಷ್ಟು ದೊಡ್ಡ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿ ಕೆ, ಅಟಲ್ ಬಿಹಾರಿ ವಾಜಪೇಯಿ ಕೆ, ಲಾಲ್ ಕೃಷ್ಣ ಅಡ್ವಾಣಿ ಕೆ, ಬಿ ಎಸ್ ಯಡಿಯೂರಪ್ಪ ಕೆ, ಬೋಲೋ ಭಾರತ್ ಮಾತಾ ಕೆ, ಬ್ರಿಜೇಶ್ ಚೌಟಾ ಕೆ, ಬ್ರಿಜೇಶ್ ಚೌಟಾ ಕೆ, ಭಾಗೀರಥಿ ಮುರುಳ್ಯ ಕೆ, ಬೋಲೋ ಭಾರತ್ ಮಾತಾ ಕೆ. ಆದರಣೀಯ ಮಾನ್ಯ ಶಾಸಕರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸಜ್ಜನ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಮಾನ್ಯ ಶಾಸಕರು ಹೇಳಿದಂತೆ ಒಂದು ಆಡಳಿತ ಮಾಡಿರ್ತಕ್ಕಂಥ ಮಾಡ್ತಾ ಇರುವಂತಹ ಒಂದು ಸರ್ಕಾರ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಹೇಳಿದ್ರೆ ನಿಜವಾಗಿ ತಪ್ಪಾಗ್ತಾ ಇದೆ. ಇವತ್ತು ಇಲ್ಲ ಸರ್ಕಾರ. ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿಂದ ಹಿಡಿದು ಜನಸಾಮಾನ್ಯರ ಗಾಯದ ಮೇಲೆ ಬರೆಯನ್ನು ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೇವಲ ಒಂದು ಒಂದು ತಿಂಗಳ ಹಿಂದೆ ಜನಸಾಮಾನ್ಯರು ಅರಿತುಕೊಳ್ಬೇಕು, ಚುನಾವಣೆ ಬರುವಂತ ಸಂದರ್ಭದಲ್ಲಿ ಯಾವ ರೀತಿಯ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಖಾಲಿ ಚೆಂಬನ್ನು ಕೊಡ್ತಾ ಇದೆ ಅಂತ ಹೇಳುವಂತ ರೀತಿಯ ಒಂದು ಚೊಂಬನ್ನ ತೋರಿಸುವ ಮೂಲಕ ಜನರನ್ನ ಮಂಕುಮಾಯ ಮಾಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡಿತು. ಆದ್ರೆ ಇವತ್ತು ಸ್ಪಷ್ಟವಾಗಿ ಎಲ್ಲರೂ ಕೂಡ ಅರಿತುಕೊಳ್ಬೇಕು, ಖಾಲಿ ಚೆಂಬನ್ನ ಕೊಟ್ಟಿರುವಂತದ್ದು ಯಾರು? ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಜನಸಾಮಾನ್ಯರಿಗೆ ಖಾಲಿ ಚೆಂಬನ್ನು ಕೊಡುವಂತ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ಎಲ್ಲರೂ ಅರಿತುಕೊಳ್ಳಬೇಕು. ಚುನಾವಣೆಗಳು ಬಂದಾಗ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳಿ ಇವತ್ತು ನಮಗೆ ಸುಳ್ಳನ್ನೇ ಜನಸಾಮಾನ್ಯರ ಮಧ್ಯೆ ಬಿಚ್ಚಿ ನಾವು ಎಲ್ಲ ರೀತಿಯ ಫ್ರೀಯನ್ನು ಕೊಡ್ತೇವೆ, ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತೇವೆ ಅಂತ ಹೇಳಿಕೊಂಡು ಜನರನ್ನ ಒಂದು ರೀತಿ ಚುನಾವಣಾ ಪೂರ್ವವಾಗಿ ಜನರನ್ನ ಒಂದು ರೀತಿಯಲ್ಲಿ ಮಂಕು ಮಾಡಿ ಮತವನ್ನು ಪಡೆದು ನಿಚ್ಚಳ ಬಹುಮತದಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದ್ರೆ ಜನಸಾಮಾನ್ಯರಿಗೆ ಪ್ರತಿಯೊಂದು ರೀತಿಯಲ್ಲಿ ಕೂಡ ಹೊರೆ ಆಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಗರೀಬ್ ಗರೀಬ್ ಕಲ್ಯಾಣ ಯೋಜನೆ ಮುಖಾಂತರ ಕೇಂದ್ರದಿಂದ ಬರತಕ್ಕಂಥ ಅಕ್ಕಿಯನ್ನ ಇವತ್ತು ನಾನು ಕೊಡುವಂತ ರೀತಿಯಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಅವತ್ತು ಕೊರೋನಾದ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಅಕ್ಕಿ ಇವತ್ತು ಜನಸಾಮಾನ್ಯರ ಎಲ್ಲರಿಗೂ ಕೂಡ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಇವರೇನು ಕೊಡ್ತಾ ಇಲ್ಲ. ಇವತ್ತು ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಶಾಂತಿ ಸುವ್ಯವಸ್ಥೆ ಕೂಡ ನಮ್ಮ ರಾಜ್ಯದಲ್ಲಿ ಹದಗೆಟ್ಟು ಹೋಗಿದೆ. ಎಲ್ಲಿ ಹೋದ್ರೂ ಕೂಡ ಅಮಾಯಕರ ಮೇಲೆ ಹಲ್ಲೆ ಆಗುವಂತದ್ದು ಇವತ್ತು ಗೊತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅಸೈಗೋಳಿ ಎಂಬತ್ತಲ್ಲಿ ಮೊನ್ನೆ ನಮ್ಮ ಬ್ರಿಜೇಶ್ ಚೌಟ ಇವರ ಅಭಿನಂದನಾ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಒಂದು ಘೋಷಣೆಯನ್ನು ಕೂಗಿದಾಗ ಹಿಂದಿನಿಂದ ಬಂದು ನಾವು ದಾಳಿಕೋರರು, ನಮ್ಮ ದೇಶದ್ರೋಹಿಗಳು ಬಂದು ನಮ್ಮ ಕಾರ್ಯಕರ್ತರ ಮೇಲೆ ಚೂರಿ ಇರಿತವನ್ನು ಮಾಡಿದ್ರು. ಹಾಗಾದ್ರೆ ನಾವಿರುವಂತದ್ದು ಪಾಕಿಸ್ತಾನದಲ್ಲೋ ಅಥವಾ ಅಫ್ಘಾನಿಸ್ತಾನದಲ್ಲಿ ಅಂತ ಅರ್ಥ ಮಾಡಿಕೊಳ್ಬೇಕು, ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಪೆಟ್ರೋಲ್ನ ಮೇಲೆ ಮೂರು ರೂಪಾಯಿಯನ್ನ ಏರಿಕೆ ಮಾಡಿರುವಂತದ್ದು, ನೂರಾರು ರೂಪಾಯಿ ಡೀಸೆಲ್ ಮೇಲೆ ಏರಿಕೆ ಮಾಡಿರುವಂತದ್ದು ನಿಮಗೆ ಗೊತ್ತಬೇಕು. ಈಗಾಗಲೇ ಮೂವತ್ತೈದು ಶೇಕಡ ಇವತ್ತು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಪೆಟ್ರೋಲಿಯಂನಲ್ಲಿ ತೆರಿಗೆಯನ್ನು ಪಡ್ಕೊಳ್ಳುವ ಮೂಲಕ ಈ ಇವತ್ತು ಜನಸಾಮಾನ್ಯರಿಗೆ ಯಾವ ರೀತಿಯ ಕಷ್ಟಗಳಾಗ್ತಾ ಇದೆ. ವ್ಯಾನ್ನ ಆಟೋ ಚಾಲಕ ಮಾಲಕರು, ವಾಹನಗಳನ್ನ ಓಡಿಸುವಂತ ಎಲ್ಲ ಬಂಧುಗಳಿಗೆ ಸಮಸ್ಯೆಗಳಾಗ್ತಾ ಇದೆ. ಪಾಪ ಅವರು ಬಾಡಿಗೆಯನ್ನು ಅನಿವಾರ್ಯವಾಗಿ ಜಾಸ್ತಿ ಮಾಡಬೇಕಾಗ್ತದೆ. ಬಾಡಿಗೆಯನ್ನು ಜಾಸ್ತಿ ಮಾಡಿದಾಗ ಜನಸಾಮಾನ್ಯರ ಮೇಲೆ ಹೇರಿಕೆ ಆಗ್ತದೆ. ಈ ರೀತಿಯ ದುರ್ಘಟನೆ ಆಗಲಿಕ್ಕೆ ಕಾರಣ ಇವತ್ತಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ನ ರಾಜ್ಯ ಸರ್ಕಾರ. ಅದರಲ್ಲಿ ಕೂಡ ವಿಶೇಷವಾಗಿ ಇಲ್ಲಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಜನಸಾಮಾನ್ಯರಿಗೆ, ರೈತರಿಗೆ ಬೇಕಾದಂತಹ ಯಾವುದೇ ಯೋಜನೆಗಳನ್ನು ರೂಪಿಸ್ತಾ ಇಲ್ಲ. ಅಡಿಕೆ ಬೆಳೆಗಾರರ ಸಮಸ್ಯೆ, ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಅಡಿಕೆ ಪೇಪರ್ನಲ್ಲಿ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ರೇಟ್ ಇದ್ರೆ ಅಲ್ಲಿ ನಿಜವಾಗಿ ಬಡವರ ಅಲ್ಲಿ ಏನು ಕೃಷಿಕರ ಸಮಸ್ಯೆ ಅಂತ ಹೇಳಿದ್ರೆ ಹತ್ತು ಗಂಡಿ ಇಪ್ಪತ್ತು ಗಂಡಿ ಅಡಿಕೆ ಆಗುವಂತವರಿಗೆ ಇವತ್ತು ಒಂದು ಗೋಡಿ ಎರಡು ಗೋಡಿ ಅಡಿಕೆ ಆಗುವಂತ ಸ್ಥಿತಿ. ಇವತ್ತು ಆ ರೀತಿಯ ಸಮಸ್ಯೆ ಇವತ್ತು ಅಡಿಕೆಗೆ ಹಳದಿ ರೋಗದಿಂದಾಗಿ ರೈತರು ಕಂಗೆಟ್ಟು ಹೋಗಿದ್ದಾರೆ. ಆದ್ರೆ ಇದರ ಬಗ್ಗೆ ಚಿಂತಿದ್ದು ಕೂಡ ಇವತ್ತು ರಾಜ್ಯ ಸರ್ಕಾರ ಪರಿಗಣನೆ ತೆಗೆದುಕೊಳ್ತಾ ಇಲ್ಲ. ಇದೆಲ್ಲವನ್ನು ಕೂಡ ಕೃಷಿ ಏನು ಕೃಷಿಯ ನಮ್ಮ ಸಚಿವರು ಎಲ್ಲಿದ್ದಾರೆ? ಒಂದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬಿಟ್ಟರೆ ಯಾವ ಸಚಿವರು ಯಾವ ಹುದ್ದೆಯನ್ನು ಮಾಡ್ತಾ ಇದ್ದಾರೆ ಕೂಡ ಇವತ್ತು ಜನಸಾಮಾನ್ಯರಿಗೆ ಗೊತ್ತಿಲ್ಲ.
ಇವತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಯಾವ ರೀತಿ ಬರಗೆಟ್ಟು ಹೋಗಿದೆ ಎನ್ನುವುದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಅಧಿಕೃತವಾಗಿ ಮೂರು ಕಡೆ ಪ್ರತಿಭಟನೆ ನಡೀತಾ ಇದೆ. ಒಂದು sullia ದಲ್ಲಿ, ಒಂದು ಬೆಳ್ತಂಗಡಿಯಲ್ಲಿ, ಇನ್ನೊಂದು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಸೈಗೋಳಿಯಲ್ಲಿ. ಒಂದು ಜಿಲ್ಲೆಯಲ್ಲಿ ಇದು ಇವತ್ತು ಅಧಿಕೃತವಾಗಿ, ಇನ್ನೇ ಹೀಗೆ ಅಧಿಕೃತ ಪ್ರಕಟಣೆ ಕೊಡದೆ ಬೇರೆ ಬೇರೆ ಕಡೆ ಪಂಚಾಯತ್ ಮಟ್ಟದಲ್ಲಿ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಮನವಿಯನ್ನ ಕೊಡುವಂತ ಕಾರ್ಯಕ್ರಮಗಳು ಆಗ್ತಾ ಇದೆ. ಹಾಗಾಗಿ ಲಜ್ಜೆಗೆಟ್ಟಂತ ರಾಜ್ಯ ಸರ್ಕಾರದ ಹಣೆಬರ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರಚಾರವನ್ನು ಪಡ್ಕೊಳ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ನಮ್ಮ ರಾಜ್ಯದ ಮಾನವನ್ನು ತೆಗೆಯುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಇವತ್ತು. ಹಾಗಾಗಿ ಇವತ್ತು ಧಿಕ್ಕಾರ ಕೂಗಲೇಬೇಕು ನಾವು.
ಮಾನ್ಯರೇ, ನಾವೆಲ್ಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಗಮನಿಸಿದ್ದೇವೆ, ಕಾಂಗ್ರೆಸ್ನವರು ಆಡ್ ಅನ್ನ ಕೊಟ್ಟರು, ದೊಡ್ಡ ಚೆಂಬನ್ನ ಕೊಟ್ಟು ಚೆಂಬಿನ ಫೋಟೋವನ್ನ ಹಾಕಿ ಆಡ್ ಕೊಟ್ಟರು. ಏನೋ ಮೋದಿ ಅವರು ಚೆಂಬು ಕೊಡ್ತಾ ಇದ್ದಾರೆ ಅಂತೇಳಿ. ಆಗ್ಲೇ ನಾವು ಅರ್ಥ ಮಾಡಿಕೊಳ್ಬೇಕಿತ್ತು, ಕಾಂಗ್ರೆಸ್ನವರು ಚೆಂಬು ಕೊಡ್ಲಿಕ್ಕೆ ತಯಾರು ಮಾಡ್ತಾ ಇದ್ದಾರೆ ಅಂತೇಳಿ. ಚುನಾವಣೆ ಮುಗಿದ ತಕ್ಷಣ ರಾಜ್ಯದ ಜನತೆಯ ಕೈಯಲ್ಲಿ ಚೆಂಬನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು ಇವತ್ತು.
ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಸಿದ್ದರಾಮಯ್ಯನವರು ವಿಧಾನಸಭೆಯ ಅಧಿವೇಶನದಲ್ಲಿ ಮಾತಾಡ್ತಾ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು, ನಿಮಗೆ ನಾಚಿಕೆ ಆಗಬೇಕು, ನಾನು ಎಲ್ಲಿಯಾದ್ರೂ ಮುಖ್ಯಮಂತ್ರಿ ಆಗಿದ್ರೆ ಪೆಟ್ರೋಲ್ನ ಬೆಲೆಯನ್ನು ಹತ್ತು ರೂಪಾಯಿಯನ್ನ ಇಳಿಸಿಕೊಡ್ತಿದ್ದೆ ಅನ್ನುವಂತ ಘೋಷಣೆಯನ್ನ ವಿಧಾನಸಭೆಯಲ್ಲಿ ಮಾಡಿದ್ರು. ಆದರೆ ಇವತ್ತು ಈ ಭಂಡ ಸಿದ್ದರಾಮಯ್ಯನ ಗುಟ್ಟು ಬಯಲಾಗಿದೆ. ತನ್ನ ಮಾನವನ್ನ ಉಳಿಸಿಕೊಳ್ಳಿಕ್ಕೋಸ್ಕರ ಬಿಟ್ಟಿ ಭಾಗ್ಯದ ಮಾನವನ್ನ ಬಿಟ್ಟಿ ಭಾಗ್ಯವನ್ನ ನಿಲ್ಲಿಸಬೇಕು ನಿಲ್ಲಿಸಬೇಕು ಅನ್ನುವಂತ ಒತ್ತಡ ಅವರ ಪಕ್ಷದಿಂದಲೇ ಬರ್ತಾ ಇದ್ರು ಕೂಡ ಇವತ್ತು ತನ್ನ ಮಾನವನ್ನ ಉಳಿಸಿಕೊಳ್ಳಿಕ್ಕೋಸ್ಕರ ಜನಗಳ ಮೇಲೆ ತೆರಿಗೆಯ ಬರೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವರಿಗೆ. ಈ ದೇಶದಲ್ಲಿ ಜಿಎಸ್ಟಿ ತೆರಿಗೆ ಬಂದಾಗ ಇವತ್ತಿಗೆ ವರೆಗೂ ಕೂಡ ಜಿಎಸ್ಟಿಯ ವಿರುದ್ಧ ಆಂದೋಲನವನ್ನ ಮಾಡಿದ್ರು ಕಾಂಗ್ರೆಸ್ನವರು. ಮೊನ್ನೆ ಮೊನ್ನೆಯ ಚುನಾವಣೆಯಲ್ಲಿ ಕೂಡ ನಾವು ಜಿಎಸ್ಟಿಯನ್ನ ತೆಗೆದು ಹಾಕ್ತೇವೆ, ಜಿಎಸ್ಟಿಯನ್ನು ಸರಳ ಮಾಡ್ತೇವೆ ಅನ್ನುವಂತ ಘೋಷಣೆಯನ್ನು ಹಾಕಿದ್ರು. ಆದ್ರೆ ನಮಗೆಲ್ಲ ಗೊತ್ತಿರಬೇಕು, ಜಿಎಸ್ಟಿ ತೆರಿಗೆಯಲ್ಲಿ ಗರಿಷ್ಠ ಅಂತ ಹೇಳಿದ್ರೆ ಇಪ್ಪತ್ತ ಎಂಟು ಶೇಕಡ ತೆರಿಗೆ ಇರುವಂತದ್ದು ಕೇವಲ ಸಿನಿಮಾ ಮತ್ತು ಮನೋರಂಜನೆ ಕಾರ್ಯಕ್ರಮಗಳಿಗೆ ಮಾತ್ರ ಹೊರತುಪಡಿಸಿದ್ರೆ ಗರಿಷ್ಠ ತೆರಿಗೆ ಇರುವಂತದ್ದು ಹದಿನೆಂಟು ಶೇಕಡ ಮಾತ್ರ. ಆದ್ರೆ ಇವತ್ತು ಪೆಟ್ರೋಲಿಗೆ ಕೇವಲ ಮಾರಾಟ ತೆರಿಗೆ, ಎಲ್ಲ ರೀತಿಯ ತೆರಿಗೆ ಅಲ್ಲ, ಕೇವಲ ಮಾರಾಟದ ತೆರಿಗೆಯನ್ನ ಇಪ್ಪತ್ತೈದು ಪಾಯಿಂಟ್ ಎಂಟು ಒಂದು ಇದ್ದದನ್ನ ಇವತ್ತು ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡಕ್ಕೆ ಏರಿಸಿದ್ದಾರೆ. ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡು ಮಾರಾಟ ತೆರಿಗೆ. ಡೀಸೆಲ್ನ ಮಾರಾಟ ತೆರಿಗೆ ಹದಿನಾಲ್ಕು ಪಾಯಿಂಟ್ ಒಂದು ಇದ್ರೆ ಅದನ್ನ ಇವತ್ತು ಹದಿನೆಂಟು ಪಾಯಿಂಟ್ ಎರಡಕ್ಕೆ ಏರಿಸಿದ್ದಾರೆ. ಆ ಮೂಲಕ ಡೀಸೆಲ್ ಅನ್ನ ಮೂರುವರೆ ರೂಪಾಯಿ, ಪೆಟ್ರೋಲಿನ ಬೆಲೆ ಮೂರು ರೂಪಾಯಿಯಷ್ಟು ಏರಿಕೆಯನ್ನು ಮಾಡಿದ್ದಾರೆ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಧಿಕ್ಕಾರ ಧಿಕ್ಕಾರ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಪ್ರತಿಭಟನೆ ಮಾಡಲಿಕ್ಕೆ ಇನ್ನು ಸಮಯ ಬಂದಿದೆ. ಈಗಾಗಲೇ ಸರ್ಕಾರಿ ಜಾಗದ ಆಪ್ ನಿರ್ಮಾಣ ಮಾಡಿದ್ದಾರೆ, ಆರ್ ಟಿ ಸಿ ಆಪ್ಗೆ ಎಂಟ್ರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಸರ್ಕಾರಿ ಜಾಗವನ್ನು ವಶೀಕರಣ, ಪುನಃ ಆಜ್ಞೆಯನ್ನು ಮತ್ತೆ ವಶೀಕರಣ ಮಾಡುತ್ತ ಹೇಳುವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಿ ಎಸ್ ಯಡಿಯೂರಪ್ಪನವರು ಅದನ್ನು ಹೋರಾಟ ಮಾಡಿ ನಿಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಈ ಸರ್ಕಾರಿ ಭೂಮಿಯ ಬಗ್ಗೆ ಇವತ್ತು ಕೃಷಿಕರ ಕಾನ ಬಾಣೆ ಮತ್ತು ಕುಮ್ಕಿ ಜಾಗದಲ್ಲಿ ತಾವುಗಳು ಕೃಷಿ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಹಣ ಕಡಿಮೆ ಆದರೆ ಅದರ ಮೇಲೆ ಸಹ ಕಣ್ಣು ಬೀಳುವಂತಹ ಸಾಧ್ಯತೆ ಇದೆ. ಅದರಾಗಿ ಈಗಾಗಲೇ ಆಪ್ ಪ್ರಾರಂಭ ಆಗಿದೆ. ತಾವು ಎಚ್ಚರಿಕೆಗೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ. ಮುಂದಿನ ದಿನಗಳು ಹೋರಾಟದ ದಿನಗಳಾಗಿದೆ. ಆ ದೃಷ್ಟಿಯಲ್ಲಿ ನಾವು ಯಾವತ್ತೂ ಎಚ್ಚೆತ್ತುಕೊಂಡು ಈ ಜನರ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಈ ಹೋರಾಟದ ಮುಂದೆ ಬಂದು ರಕ್ಷಣೆ ಕೊಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಮಾಡ್ತದೆ. ಜನಪರವಾದಂತ ಪಕ್ಷ ಈ ಭಾರತೀಯ ಜನತಾ ಪಾರ್ಟಿ. ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೇವೆ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, ಭಾಗೀರಥಿ ಮುರುಳ್ಯ ಕಿ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಫ್ರೀ ಫ್ರೀ ಪಂಡರು, ಫ್ರೀ ಫ್ರೀ ಪಂಡರು. ಆತ್ಮೀಯರೇ, ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂತಹ ಒಂದು ಪ್ರತಿಭಟನೆ. ಇನ್ನು ಮುಂದಾದರೂ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿ ಅಂತ ಹೇಳುತ್ತಾ, ಸರಿಯಾಗಿ ಮಾಡಲಿಲ್ಲ ಅಂತಾದ್ರೆ ನಮ್ಮ ಪ್ರತಿಭಟನೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಮುಂದುವರಿತದೆ ಅಂತ ಹೇಳುವ ಎಚ್ಚರಿಕೆಯನ್ನು ಕೊಡುತ್ತಾ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಧನ್ಯವಾದ ಸಮರ್ಪಣೆಯನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಶ್ರೀಕಾಂತ್ ಮಾವಿನಕಟ್ಟೆ.
ಭಾರತೀಯ ಜನತಾ ಪಾರ್ಟಿ sullia ಮಂಡಲದ ವತಿಯಿಂದ ಇಂದು ನಡೆದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯ ಈ ಅಂಗವಾಗಿ ಬಹಳ ವಿಜೃಂಭಣೆಯಿಂದ, ಬಹಳ ಅದ್ದೂರಿಯಿಂದ ಇಲ್ಲಿಂದ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮೊದಲದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯ ವಿರುದ್ಧವಾಗಿ, ಜನ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ಮುಂಚೂಣಿಯಲ್ಲಿ ನಿಂತಿರ್ತಕ್ಕಂಥ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕ ಭಾಗೀರಥಿ ಮುರಳಿ ಅವರನ್ನ ಆತ್ಮೀಯವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಭಾರತೀಯ ಜನತಾ ಪಾರ್ಟಿಯ sullia ಮಂಡಲದ ಅಧ್ಯಕ್ಷರಾದ ವೆಂಕಟ್ ಒಳಲಂಬೆ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಪಕ್ಷದ ಪ್ರಮುಖರಿಗೆ, ಮಹಿಳಾ ಮೋರ್ಚಾದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಪತ್ರಕರ್ತ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮಗೆ ಆರಕ್ಷಕ ಠಾಣಾ ವೃಂದದವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹಾಗೆ ಸಾರ್ವಜನಿಕ ಬಂಧು ಭಗಿನಿಯರಿಗೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ,
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.